ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಫೈಟ್ ನಿಲ್ತಾನೇ ಇಲ್ಲ. ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡಿದ್ದಾರೆ ಡಿಸಿಎಂ DK Shivakumar. Kharge ಅವರ ಸರ್ಕಾರಿ ನಿವಾಸದಲ್ಲಿ ಡಿಕೆಶಿ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡ್ತಾರೆ ಅಂತ ಗೊತ್ತಿತ್ತು, ಆದರೆ ಏನು ಚರ್ಚೆ ಮಾಡ್ತಾರೆ ಅದು ಭಾಳ ಇಂಪಾರ್ಟೆಂಟು. ಈಗ rahul gandhi ಅವ್ರಿಗೆ ಟೈಮ್ ಇಲ್ಲ, ಇವ್ರಿಗೂ ಕೂಡ ಕ್ಲಾರಿಟಿ ಇಲ್ಲದೆ ಇರೋಕ್ಕಾಗ್ತಾ ಇಲ್ಲ. ದೆಹಲಿಯ ರಾಜಾಜಿ ಮಾರ್ಗ್ನಲ್ಲಿರುವಂಥ ನಿವಾಸ ಖರ್ಗೆ ಅವ್ರದ್ದು. ನಿನ್ನೆಯಿಂದಲೂ ಕೂಡ ಖರ್ಗೆ ಹಿಂದೆ ಮುಂದೆ ಓಡಾಡ್ತಾನೆ ಇದ್ರು, ಟೈಮ್ ಫಿಕ್ಸ್ ಮಾಡಿಕೊಡ್ತಾರೆ ಅಂತ. ಬಟ್ ನಮ್ಗನ್ನಿಸ್ತಾ ಇರೋದು DK Shivakumar ಅಷ್ಟು ವೀಕ್ ಆಗ್ಬಿಟ್ರ ಅಂತ. ಅಂದರೆ rahul gandhi ಅವರ ಮೀಟ್ ಮಾಡದೇ ಇರೋಷ್ಟು ಸಿದ್ದರಾಮಯ್ಯನವ್ರಿಗೆ ಅವಕಾಶಗಳು ಸಿಗುತ್ತೆ. ಆದರೆ DK Shivakumar ಅವರು ಡೆಲ್ಲಿಗೆ ಹೋದರೂ ಕೂಡ, ಕಾದು ಕೂತರು ಕೂಡ ಅವ್ರ ಜೊತೆ ಮಾತಾಡಲ್ಲ. ಯಾಕೆ ಈ ಮುನಿಸು? rahul gandhi ಅವರ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ ನಿರಂತರವಾಗಿ ಖರ್ಗೆ ಮೂಲಕ. ಆದರೆ rahul gandhi ಕಡೆಯಿಂದ ಇನ್ನೂ ಕೂಡ ಹಸಿರು ನಿಶಾನೆ ಸಿಗ್ತಾ ಇಲ್ಲ. ನಿನ್ನೆ ರಾಮಲೀಲಾ ಮೈದಾನದಲ್ಲಿ ಓಟ್ ಚೋರಿ ವಿಚಾರವಾಗಿ ದೊಡ್ಡ ಪ್ರತಿಭಟನೆಯನ್ನು ಕಾಂಗ್ರೆಸ್ ನಾಯಕರು ಹಮ್ಮಿಕೊಂಡಿದ್ರು. ಆ ಸಂದರ್ಭದಲ್ಲಿ ಬರೀ ಖರ್ಗೆ ಅವರು ಹಿಂದೆ ಮುಂದೆನೇ ಕಾಣಿಸ್ತಾ ಇದ್ರು. DK Shivakumar ಅವರು rahul gandhi ಅವ್ರನ್ನ ಮೀಟ್ ಮಾಡಬೇಕು ಅಂತ, ಅವ್ರಿಗೂ ಕೂಡ ಅವಕಾಶ ಸಿಗ್ತಾ ಇಲ್ಲ. ಈಗ ಮನದ ಇಂಗಿತವನ್ನು, ಆಸೆಯನ್ನು ಹೇಳಿಕೊಳ್ಬೇಕು ಅಂತ ಸಂದರ್ಭದಲ್ಲಿ ಒಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಮೂಲಕ ಸಿಎಂ ಕುರ್ಚಿ ಕಾದಾಟಕ್ಕೆ ತೆರೆ ಬಿದ್ದಿರಬಹುದು, ಆದರೆ ಇನ್ನೂ ಕೂಡ ಅದು ಒಳಗೊಳಗೆ ಜೀವಂತವಾಗಿದೆ. ಬೂದಿ ಮುಚ್ಚಿದ ಕೆಂಡ ಅದು. ಹಾಗಾಗಿನೇ ಈಗ ಖರ್ಗೆ ಅವ್ರಿಗೆ ಚೆನ್ನಾಗಿ ಗೊತ್ತು ಏನು ನಡೀತಾ ಇದೆ ರಾಜ್ಯ ಕಾಂಗ್ರೆಸ್ನಲ್ಲಿ ಅಂತ. ಸಿಕ್ಕಿರುವಂಥ ಟೈಮ್ನಲ್ಲೇ ಬೇಡಿಕೆ ಇಟ್ಟು ಬರೋಣ ಅಂತ ಅಂದ್ಕೊಂಡಿದ್ರು, ಅದೇ ಅದು ಸಾಧ್ಯ ಆಗಿಲ್ಲ. ಬಟ್ ಹೋಗಿರುತ್ತೆ ಸಂದೇಶ ಖರ್ಗೆ ಅವ್ರ ಮೂಲಕ. ಅಂತಿಮವಾಗಿ ಇದೇ ತಿಂಗಳು 19ನೇ ತಾರೀಕು ಅಥವಾ ಅದರ ನಂತರ ಇಬ್ಬರು ನಾಯಕರನ್ನ, ಸಿಎಂ ಮತ್ತು DCM ಅವ್ರನ್ನ ಕರೆದು ಎದುರು ಬದುರು ಕೂರಿಸ್ಕೊಂಡು ಚರ್ಚೆ ಮಾಡುವಂಥ ಸಾಧ್ಯತೆಗಳಿದಾವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಈಗ ಲಾಸ್ಟ್ ಟೈಮ್ ಹೋದಾಗಲೂ ಕೂಡ ಅಷ್ಟೇ DK Shivakumar ಅವರಿಗೆ rahul gandhi ಅವ್ರನ್ನ ಮೀಟ್ ಆಗಿರಲಿಲ್ಲ. ನಮ್ಮ ಪ್ರಶ್ನೆ ಇರೋದಿಲ್ಲಿ, DK Shivakumar ಅಷ್ಟೊಂದು ವೀಕ್ ಆಗಿಬಿಟ್ರೆ ಹೈಕಮಾಂಡ್ ಲೆವೆಲಲ್ಲಿ ಅಂತ. ಯಾಕಂದರೆ ಖರ್ಗೆ ಅವರು ಮೀಟ್ ಆಗ್ತಾರೆ, rahul gandhi ಅವರು ಟೈಮೇ ಕೊಡ್ತಾ ಇಲ್ಲ, ಸಿದ್ದರಾಮಯ್ಯನವರು ಮೀಟ್ ಮಾಡ್ತಾರೆ. ಬಟ್ ಯಾಕೆ ಹೀಗಾಗ್ತಾ ಇದೆ? ಎಲ್ಲ ಒಂದು ಕಡೆ DK Shivakumar ಅವರಿಗೆ ಮತ್ತೇನಾದರೂ ಪಟ್ಟದ ವಿಚಾರವಾಗಿ ಚರ್ಚೆ ಆಗುತ್ತೆ, ಮತ್ತೆ ಗೊಂದಲಕ್ಕೀಡಾಗ್ಬೋದು ಅಂತ ಅಂತರವನ್ನು ಕಾಯ್ದುಕೊಳ್ತಿದಾರ ಹೇಗೆ?
ಪ್ರಭು, ನಿನ್ನೆ ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ವೋಟ್ ಚೋರಿ ಅಭಿಯಾನವನ್ನ ಆಯೋಜನೆ ಮಾಡಲಾಗಿತ್ತು. ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ನಡೆದಂತ ಈ ಪ್ರತಿಭಟನೆಯಲ್ಲಿ ರಾಜ್ಯದಿಂದ ಸುಮಾರು 4,000ಕ್ಕೂ ಹೆಚ್ಚು ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೆ ಸಿಎಂ, ಡಿಸಿಎಂ, ಸಚಿವರುಗಳು, ಶಾಸಕರು ಕೂಡ ಭಾಗಿಯಾಗಿದ್ರು.
ಈ ಕಾರ್ಯಕ್ರಮದ ಸಂದರ್ಭದಲ್ಲೇ DK Shivakumar ಅವರು ಸೋನಿಯಾ ಗಾಂಧಿ, rahul gandhi ಹಾಗೆ AICC ಅಧ್ಯಕ್ಷರಾಗಿರುವಂತಹ mallikarjun kharge ಅವರನ್ನ ಭೇಟಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ತಮ್ಮ ಮನದ ಆಸೆಯನ್ನ ಅವರ ಮುಂದೆ ಹೇಳ್ಕೊಳ್ಬೇಕು ಅನ್ನುವಂತ ಪ್ರಯತ್ನವನ್ನ ನಡೆಸಿದ್ರು. ಆದ್ರೆ rahul gandhi ಅವರು ಅವರ ಜೊತೆ ಶುಭ ಕೋರಿದ್ದನ್ನ ಬಿಟ್ರೆ ಮತ್ತೆ ಅವರ ವೈಯಕ್ತಿಕ ಭೇಟಿಗೆ, ಪ್ರತ್ಯೇಕ ಭೇಟಿಗೆ ಅವಕಾಶವನ್ನ ಸಿಗ್ಲಿಲ್ಲ, ಕೊಡ್ಲಿಲ್ಲ. ತದನಂತರ AICC ಅಧ್ಯಕ್ಷ mallikarjun kharge ಅವರ ಜೊತೆ ಅವರು ಮಾತುಕತೆಯನ್ನು ನಡೆಸ್ತಾರೆ. ನಂತರ ರಾತ್ರಿ ಕೂಡ ಖರ್ಗೆ ಅವರ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟು ಮಾತುಕತೆಯನ್ನು ನಡೆಸ್ತಾರೆ. ರಾಜ್ಯ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆಗೂ ಕೂಡ ಮಾತುಕತೆಯನ್ನು ನಡೆಸ್ತಾರೆ. ಮತ್ತೆ ರಾತ್ರಿ ಬೆಳಿಗ್ಗೆ ಖರ್ಗೆ ಅವರ ದೆಹಲಿ ಯಲ್ಲಿರುವಂತಹ ಸರ್ಕಾರಿ ನಿವಾಸಕ್ಕೂ ಕೂಡ ಭೇಟಿಯನ್ನ ಕೊಟ್ಟು ಮತ್ತೊಮ್ಮೆ ಖರ್ಗೆ ಅವರ ಜೊತೆ ಮಾತುಕತೆಯನ್ನು ನಡೆಸ್ತಾರೆ. ನನಗೆ ಹಿಂದೆ ಮಾತನ್ನ ಕೊಟ್ಟಿದ್ರಿ, ಈಗ ಮಾತನ್ನ ನೀವು ಉಳಿಸ್ಕೊಳ್ಬೇಕು, ನನಗೆ ಅವಕಾಶವನ್ನ ಮಾಡ್ಕೊಡಿ ಅಂತೇಳಿ ಅವರ ಮುಂದೆ ಮತ್ತೊಮ್ಮೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಖರ್ಗೆ ಅವರು ಕೂಡ ಈಗಾಗಲೇ DK Shivakumar ಅವರ ಪರವಾಗಿಯೇ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅವರ ಮೂಲಕ rahul gandhi ಅವರ ಮೇಲೆ ಒತ್ತಡ ತರುವಂತ ಪ್ರಯತ್ನವನ್ನ AICC ಅಧ್ಯಕ್ಷರು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ rahul gandhi ಅವರು ಇಲ್ಲಿಯವರೆಗೆ DK Shivakumar ಅವ್ರಿಗೆ ಅವಕಾಶವನ್ನ ಮಾಡಿಕೊಡುವಂತ ನಿಟ್ಟಿನಲ್ಲಿ ಯಾವುದೇ ನಿರ್ಧಾರಕ್ಕೆ ಬಂದಿಲ್ಲ. ಯಾಕೆಂದ್ರೆ ಕರ್ನಾಟಕದಲ್ಲಿ ಇರುವಂತಹ ಸರ್ಕಾರವನ್ನ ಕಳ್ಕೊಳ್ಳೋದಕ್ಕೆ ಈಗ ಕಾಂಗ್ರೆಸ್ ವರಿಷ್ಠರಿಗೂ ಕೂಡ ಇಷ್ಟ ಇಲ್ಲ. ಒಂದು ಕಡೆ ತೆಲಂಗಾಣ ಮತ್ತೆ ಕರ್ನಾಟಕದಲ್ಲಿ ಸರ್ಕಾರವನ್ನ ಉಳಿಸ್ಕೊಳ್ಬೇಕು, ಉಳಿದಿರುವಂತ ಅವಧಿಗೆ ಸಂಪೂರ್ಣವಾಗಿ ಸರ್ಕಾರವನ್ನ ಮುನ್ನಡೆಸಬೇಕು, ಮತ್ತೆ ಮುಂದಿನ 2028ರ ಚುನಾವಣೆಯಲ್ಲಿ ಕೂಡ ಮತ್ತೆ ಸರ್ಕಾರವನ್ನ ಇಲ್ಲಿ ತರಬೇಕು ಅನ್ನುವಂತ ಇಚ್ಛೆ rahul gandhi ಅವ್ರದ್ದು. ಹಾಗಾಗಿ ಮುಂದಿನ ಚುನಾವಣೆಗಳಲ್ಲಿ ಯಾರಿಂದ ಲಾಭ ಆಗುತ್ತೆ ಅನ್ನುವಂತ ದೃಷ್ಟಿಯಿಂದ ಅವರು ಎಲ್ಲವನ್ನೂ ಕೂಡ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಆ ಕಾರಣಕ್ಕೆ ಈ ವಿಚಾರದಲ್ಲಿ ಇನ್ನೂ ಕೂಡ ಯಾವುದೇ ಅಂತಿಮ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ. ಈಗ rahul gandhi ಅವರು ಜರ್ಮನಿ ಪ್ರವಾಸವನ್ನ ಮಾಡ್ತಾರೆ ಅನ್ನುವಂತ ಮಾಹಿತಿಗಳಿದೆ. 5 ದಿನಗಳ ಕಾಲ ಅವರು ಜರ್ಮನಿಗೆ ತೆರಳುತ್ತಾರೆ ಅನ್ನುವಂತ ಮಾಹಿತಿಗಳಿದೆ. ನಂತರ 21ರ ನಂತರ ಮತ್ತೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಸಿಎಂ ಡಿಸಿಎಂ ಇಬ್ಬರನ್ನು ಕೂಡ ಕರೆಸಿ ಅವರ ಜೊತೆ ಮಾತುಕತೆಯನ್ನ ನಡೆಸಬಹುದು ಪ್ರಭು. ಮಾತುಕತೆಯ ನಂತರವೇ ಅಂತಿಮವಾಗಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಬಹುದು. ಆದ್ರೆ ಸದ್ಯಕ್ಕೆ ಆ ರೀತಿಯಾದಂತಹ ಈ ಬದಲಾವಣೆ ವಿಚಾರದಲ್ಲಿ ಯಾವುದೇ ನಿರ್ಧಾರವನ್ನ ಹೈಕಮಾಂಡ್ ಈ ಕ್ಷಣದವರೆಗೂ ಕೂಡ ತೆಗೆದುಕೊಂಡಿಲ್ಲ. ಇದಂತೂ ಬಹಳ ಸ್ಪಷ್ಟ.
ಅಲ್ಲ ಶಿವಕುಮಾರ್, ಈಗ DK Shivakumar ಪ್ರಭಾವಿ ನಾಯಕರು, ಹೈಕಮಾಂಡ್ ಜೊತೆ ಚೆನ್ನಾಗಿದ್ದಾರೆ, rahul gandhi ಸೋನಿಯಾ ಗಾಂಧಿ ಅವ್ರ ಜೊತೆ ಉತ್ತಮ ಒಡನಾಟ ಅಂತ ಎಲ್ಲರೂ ಬಣ್ಣಿಸ್ತಾರೆ. ಬಟ್ ಈ ಟೈಮ್ನಲ್ಲಿ ಅವ್ರಿಗೆ ಕಾಲ್ ಶೀಟ್ ಕೊಡದಿರೋದು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಅಲ್ಲಿ ಅವಕಾಶ ಸಿಗುತ್ತೆ, ಇಲ್ಲಿ ಆಗಲ್ಲ ಅಂತ ಹೇಳ್ತಾ ಇದ್ರೆ ಈಗ ಕಡೆಗಣನೆ ಅಥವಾ ಅಂತರ ಕಾಯ್ದುಕೊಳ್ತಿದ್ದಾರೆ ಅಥವಾ ಆ ಗೋಜಿಗೆ ಹೋಗೋದೇ ಬೇಡ ಅಂತ ಅರ್ಥನ ಹೇಗೆ ಸಂದೇಶ ಇದು ಅನ್ನೋದು?
ಪ್ರಭು, ಕಡೆಗಣನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಅಂತರವನ್ನ ಕಾಯ್ದುಕೊಂಡಂತೆ ಕಾಣಿಸ್ತಾ ಇದೆ ವರಿಷ್ಠರು. ಯಾಕೆಂದ್ರೆ ತರಾತುರಿಯಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ಅದು ಪಕ್ಷ ಮತ್ತೆ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಅನ್ನ ತರತ್ತೆ. ಒಂದು ಕಡೆ ಏನಾದ್ರೂ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ DK Shivakumar ಅವ್ರಿಗೆ ಅವಕಾಶ ಮಾಡಿಕೊಡುವಂತ ನಿರ್ಧಾರವನ್ನ ತೆಗೆದುಕೊಂಡಿದ್ದೆ ಆದ್ರೆ ಸರ್ಕಾರ ಹೆಚ್ಚು ದಿನ ಇರುತ್ತೋ ಇಲ್ಲೋ ಅನ್ನುವಂತ ಅನುಮಾನಗಳು ವರಿಷ್ಠರಿಗೆ ಇದೆ.
ಹೌದು.
ಜೊತೆಗೆ OBC ನಾಯಕರಾಗಿರೋದ್ರಿಂದ ಸಿದ್ದರಾಮಯ್ಯ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಎದುರಾಗ್ತಾ ಇದೆ, GBA ಚುನಾವಣೆಗಳು ಎದುರಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಅಹಿಂದ ಸಮುದಾಯದ ಮತಗಳು, ಯಾಕೆಂದ್ರೆ ಕಾಂಗ್ರೆಸ್ ನೆಚ್ಕೊಂಡಿರೋದೇ ಅಹಿಂದ ಸಮುದಾಯದ ಮತಗಳನ್ನ. ಹಾಗಾಗಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ್ದೇ ಆದ್ರೆ ಆ ತಪ್ಪು ಸಂದೇಶ ಎಲ್ಲೋ ಒಂದು ಕಡೆ ಆ ಸಮುದಾಯಗಳಿಗೆ ಹೋಗುತ್ತೆ ಅನ್ನುವಂತ ಭಯ ಕೂಡ ಇದ್ರೂ ಇರಬಹುದು. ಆ ಕಾರಣಕ್ಕೆ ಹೇಗಾದ್ರೂ ಮಾಡಿ ಸಿದ್ದರಾಮಯ್ಯ ಅವರನ್ನ ಒಪ್ಪಿಸಿ ಕೆಳಗಿಳಿಸಬೇಕಾಗತ್ತೆ, ಇಲ್ಲದೆ ಹೋದ್ರೆ ಬಹಳ ಕಷ್ಟ ಅನ್ನೋದು ವರಿಷ್ಠರಿಗೂ ಕೂಡ ಗೊತ್ತಿದೆ.
ಓಕೆ.
ಆ ಕಾರಣಕ್ಕೆ rahul gandhi ಅವರು ಈ ವಿಚಾರದಲ್ಲಿ ಇನ್ನೂ ಕೂಡ ಯಾವುದೇ ನಿರ್ಧಾರವನ್ನ ಅಂತಿಮವಾಗಿ ತೆಗೆದುಕೊಂಡಿಲ್ಲ, ಕಾದು ನೋಡುವ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ Prabhu.
Yes. Yes Shivakumar, thank you ಮಾಹಿತಿಗಾಗಿ.